Hi friends, welcome to Sukanya kitchen. ನಾನಿವತ್ತು ಮಾಡ್ತಿರುವಂಥ ರೆಸಿಪಿ ಹೋಮ್ ರೆಮಿಡಿ ಅಂತಂದು ಹೇಳ್ಬೋದು. ಈ ಶೀತ ಆದಾಗ, ಕೆಮ್ಮಾದಾಗ ಈ ರೀತಿ ಒಂದು ರಸಂ ಮಾಡ್ಕೊಂಡು ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಅಂತೂ. ಇದು ಅನ್ನದ ಜೊತೆಗೇನೆ ಅಲ್ಲ, ನಾವು ಗ್ಲಾಸಲ್ಲಿ ಹಾಕ್ಕೊಂಡು ಸಮೇತ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ರಸಂ. ಇಲ್ಲಿ ನಾನು ಮೊದಲನೇದಾಗಿ ಒಂದು ಹೊಳ್ಳು ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೀ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ತಗೊಳ್ತಾ ಇದ್ದೀನಿ. ಮೆಣಸು ಒನ್ ಟೀ ಸ್ಪೂನ್ ಆಗೋಷ್ಟು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು, ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುಟ್ಟಿ ನಾನು ತಗೊಳ್ತೀನಿ. ನಿಮ್ಮ ಹತ್ರ ಏನಾದರೂ ಈ ರೀತಿ ಒಳ್ಳಿಲ್ಲಪ್ಪ ಅಂದರೆ ನೀವು ಮಿಕ್ಸಿಗೂ ಸಮೇತ ಮಿಕ್ಸರ್ ಜಾರ್ಗೂ ಹಾಕ್ಕೊಳ್ಬೋದು. ಬಟ್ ಈ ರೀತಿ ಒಳ್ಳಿನಲ್ಲಿ ಕುಟ್ಟಿ ಮಾಡೋದ್ರಿಂದ ರಸಮ್ ಅಂತೂ ತುಂಬಾ ಟೇಸ್ಟ್ ಅನಿಸುತ್ತೆ. ನಾವು ಈ ರೀತಿ ಕುಟ್ಟವಾಗನೇ ನಮಗೆ ಫ್ಲೇವರ್ ಅಂತೂ ಟೇಸ್ಟ್ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಘಮ ಘಮ ಅಂತ. ಈ ರೀತಿ ಕುಟ್ಟಿದ ಮೇಲೆ ಎಲ್ಲ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇವಾಗ ನಾವು ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಮೀಡಿಯಮ್ ಸೈಜು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ. ನಾನು ಕರಿಬೇವು ಕಡ್ಡಿ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಡಪ್ಪ ಅಂದರೆ ಕಡ್ಡಿ ತೆಗೆದುಬಿಟ್ಟು ಹಾಕ್ಕೊಳ್ಳಿ. ರಸಮ್ಗೆ ಹಾಕೋದ್ರಿಂದ ಕಡ್ಡಿ ಜೊತೆಗೆ ಹಾಕ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಇಂಗುವ ಇಂಗುವ ರಸಮ್ಗೂ ಸಾಂಬಾರಿಗೂ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಸೈಜು ಟೊಮೊಟೊ, ಫುಲ್ ಹಣ್ಣಾಗಿರುವಂಥ ಟೊಮೊಟೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಇವಾಗ ಅರಿಶಿನ ಪುಡಿ, ಒಂದು ಸ್ವಲ್ಪ ಸಾಲ್ಟು ಹಾಕ್ಕೊಳ್ಳೋಣ. ನಮಗೆ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕಲ್ವ, ಈ ರೀತಿ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ನಾವು ಮುಂಚೆ ಕುಟ್ಟಿಟ್ಕೊಂಡಿರುವಂಥ ಮಸಾಲೆನೂ ಸಮೇತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ಫಸ್ಟೇ ನಾವು ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಕ್ಯಾಪ್ ಹಾಕಿ ನಾನು ಒಂದು ಐದಾರು ಒಂದು ನಾಲ್ಕು ನಿಮಿಷ ಆದ್ರೂ ಇದನ್ನು ಮೀಡಿಯಮ್ ಅಂದರೆ ಮೀಡಿಯಮ್ ಉರಿಯಲ್ಲಿ ಕುದಿಸ್ಕೊಳ್ತೀನಿ. ಈ ರೀತಿ ನೋಡಿ, ನಮಗೆ ಎಣ್ಣೆಲ್ಲ ಮೇಲೆ ತೇಲ್ ಬರ್ತಾ ಚೆನ್ನಾಗಿ ಕುದಿಬೇಕು. ಈ ರೀತಿ ಮುಂಚೆನೇ ಕುದಿಯೋದ್ರಿಂದ ಮಸಾಲೆ ಹಾಕಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ಇದಕ್ಕೆ ನಾನೊಂದು ಸ್ವಲ್ಪ ಹುಣ್ಸೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೆ ಮುಂಚೆನೇ. ಒಂದು ಚಿಕ್ಕದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ಹುಣ್ಸೆಹಣ್ಣು ತಗೊಂಡು ಅದಕ್ಕೆ ನೆನೆಸ್ಬಿಟ್ಟು ಚೆನ್ನಾಗಿ ಹುಣ್ಸೆಹಣ್ಣಿನ ರಸ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ರಸಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಸಾಲ್ಟು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲನೂ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಕ್ಯಾಪ್ ಹಾಕಿದ್ದನ್ನು ಚೆನ್ನಾಗಿ ಕುದಿ ಬರ್ಬೇಕು ನಮಗೆ ರಸಮ್ಮು. ನೋಡ್ತಿದ್ದೀರಲ್ಲ ಇಲ್ಲಿ ಈ ರೀತಿ ಕುದಿ ಬರುವಾಗ ನಮಗೆ ಮನೆಲ್ಲ ಒಂದೇ ಸ್ಮೆಲ್ಲು, ರಸಂ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ ಮನೆಯಲ್ಲೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಈಗ ಚೆಕ್ ಮಾಡ್ಕೊಳ್ಳಿ ಉಪ್ಪಾಗಿದೆಯಾ ನಮಗೆ ಖಾರ ಆಗಿದೆಯಾ ಅಂತ. ಖಾರ ನಾವು ಮೆಣಸು ಹಾಕಿರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ, ನನಗೆ ಕಮ್ಮಿ ಇರೋದ್ರಿಂದ ನಾನು ಚೆಕ್ ಮಾಡಿ ಹಾಕ್ಕೊಂಡಿದ್ದೀನಿ. ಲಾಸ್ಟ್ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೋಡ್ತಿದ್ರಲ್ಲ ನಮಗೆ ಎಷ್ಟೋ ಸಿಂಪಲ್ಲಾಗಿ ನಮಗೆ ರಸಮ್ ಅಂತೂ ರೆಡಿ ಆಯಿತು. ಇದು ಕೆಮ್ಮು ಶೀತ ಆದಾಗೆ ಅಂತಂದೇ ಎಲ್ಲ ನಮ್ಗೆ ಯಾವಾಗ ನಾನ್ ವೆಜ್ ಟೈಮಲ್ಲಿ ತಿನ್ಬೇಕು ಅನ್ನಿಸ್ದಾಗು, ಇಲ್ಲಪ್ಪ ಅಂದರೆ ನಮಗೆ ಬಾಯಿಗೆ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಸಾಂಬಾರು ಅಂತ ಅನ್ನಿಸ್ದಾಗು ಈ ರೀತಿ ಒಂದು ರಸಂ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ನೋಡ್ತಿದ್ರಲ್ಲ ಈ ಡಿಸೆಂಬರು ಜನವರಿ ಈ ಟೈಮಲ್ಲೆಲ್ಲ ಸ್ವಲ್ಪ ಶೀತ ಜಾಸ್ತಿ ಆಗುತ್ತಲ್ಲ, ಆ ಟೈಮಲ್ಲೂ ಸಮೇತ ನಿಮಗೆ ತುಂಬ ಇಷ್ಟವಾಗಿ ಈ ರೀತಿ ಒಂದು ರಸಮನ್ನು ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ರಸಂ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.